ಆಸೆಗಳು ಜಾಸ್ತಿ ಆದಷ್ಟು ನಮ್ಮ ಆಯುಷ್ಯು ಕೂಡ ಕಮ್ಮಿ ಆಗ್ತಾಯಿದೆ. ನಮಸ್ಕಾರ ಎಲ್ರಿಗೂ, welcome back to my channel. 2003 ಮುಗೀತು, 2004 ಶುರುವಾಗ್ತಾಯಿದೆ. ಪ್ರತಿಯೊಬ್ಬರು ಹೋದ ವರ್ಷ ತುಂಬಾ ಏನೇನೋ ಅಂದ್ಕೊಂಡಿದ್ರೇನೋ, ಅದು ಕೆಲವೊಬ್ಬರಿಗೆ ಆಗಿರ್ಬೋದು, ಕೆಲವೊಬ್ಬರಿಗೆ ಆಗ್ದಲೇ ಇರ್ಬೋದು. ನಾನು ಹೇಳೋದಿಷ್ಟೇ, ಆಸೆನ ಇಟ್ಕೊಳ್ಳೋಣ. ಏಕೆಂದರೆ ಆಸೆ ಇಲ್ಲ ಅಂತಂದರೆ ನಮ್ಮ ಪ್ರಪಂಚದಲ್ಲಿ ಜೀವನ ಮಾಡೋದಕ್ಕೂ ಕೂಡ ಕಷ್ಟನೇ. ಆಸೆ ಅನ್ನೋದು ಬೇಕೇ ಬೇಕು, ನಾವೆಲ್ಲ ಏನು ಸನ್ಯಾಸಿಗಳೇನಲ್ಲ. ಆದರೆ ಅತಿ ಆಸೆ ಇಟ್ಕೊಳ್ಳೋದು ಬೇಡ. ಏಕೆಂದರೆ ಆಸೆನೇ ದುಃಖಕ್ಕೆ ಕಾರಣ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಇತ್ತೀಚೆಗೆ ಆಸೆ ದುಃಖಕ್ಕೆ ಕಾರಣ ಆಗಲ್ಲ, ಅತಿ ಆಸೆ, ದುರಾಸೆ ದುಃಖಕ್ಕೆ ಕಾರಣ ಅಂತಲೇ ಹೇಳ್ಬೋದು. ಅದಕ್ಕೆ ಆಸೆ ಪ್ರತಿಯೊಬ್ಬರು ಕೂಡ ಇಟ್ಕೊಳ್ಳೋಣ, ಆದರೆ ದುರಾಸೆ ಮಾತ್ರ ಇಟ್ಕೊಳ್ಳೋದು ಬೇಡ. ಏಕೆಂದರೆ ಆಸೆಗಳು ಜಾಸ್ತಿ ಆದಷ್ಟು ನಮ್ಮ ಆಯುಷ್ಯು ಕೂಡ ಕಮ್ಮಿ ಆಗ್ತಾಯಿದೆ, ನಿಮಗೆ ಗೊತ್ತಿರ್ಬೋದು. ಅಂದರೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲಗಳು ಆಗಬೇಕು. ಅಂದರೆ ಅನುಕೂಲ ಅನ್ನೋದಕ್ಕಿಂತ ಅದು ಅರ್ಧ ಅನುಕೂಲ ಆದರೆ ಅರ್ಧ ಆಸೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಈಗ ಒಂದು ಮಿಷಿನು ಅಂತ ಅಂದ್ಕೊಳ್ಳಿ, ವಾಷಿಂಗ್ ಮಿಷಿನು, ಬಟ್ಟೆ ಒಗೆಯೋದು. ಹಿಂದಿನ ಕಾಲದಲ್ಲೆಲ್ಲ ಕೈಯಲ್ಲಿ ಬಟ್ಟೆ ಒಗೀತಾಯಿದ್ರು, ಕೂತ್ಕೊಂಡು ನದಿ ದಡದಲ್ಲಿ ಅಥವಾ ನಲ್ಲಿ ಮುಂದೆ ಕಟ್ಟಡದ ಮೇಲೆಲ್ಲ ಕೂತ್ಕೊಂಡು ಬಟ್ಟೆ ಒಗೀತಾಯಿದ್ರು. ಎಷ್ಟು ಗಟ್ಟಿಯಾಗಿದ್ದಾರೆ. ಮತ್ತು ಕೈಯಲ್ಲಿ ಪಾತ್ರೆ ತೊಳಿತಾಯಿದ್ರು, ಕೂತ್ಕೊಂಡು ಪಾತ್ರೆ ತೊಳಿತಾಯಿದ್ರು. ಈಗ ನಮಗೆ ಆಸೆ ಮತ್ತು ಅನುಕೂಲ, ನಾನು ಹೇಳಿದೆ ಮೊದಲೇ, ಆಸೆ ಅನುಕೂಲ ಅನ್ನೋದು 50-50%, 50-50. ಅಂದರೆ ನಾವು ಆಸೆ ಪಡ್ತೀವಿ ಅಂದರೆ ಅದರಲ್ಲಿ ಅನುಕೂಲ ಇರುವಂಥದ್ದನ್ನೇ ಆಸೆ ಪಡುವಂಥದ್ದು. ಈಗ ವಾಷಿಂಗ್ ಮಿಷಿನ್ ಅಂದರೆ ಹಾಂ, ವಾಷಿಂಗ್ ಮಿಷಿನ್ ತೊಗೊಳೋದ್ರಿಂದ ನಮಗೆ ಆಸೆನೂ ಕೂಡ ಮತ್ತು ಅನುಕೂಲನೂ ಕೂಡ. ಏಕೆಂದರೆ ಅದು ನಾವು ಬಟ್ಟೆ ಕೈಯಲ್ಲಿ ಒಗೆಯೋದು ತಪ್ಪುತ್ತೆ ಅಂತ, ಪಾತ್ರೆಗೂ ಕೂಡ ನಾವು ಮಿಷಿನ್ ತೊಗೋತೀವಿ, ಕೈಯಲ್ಲಿ ಪಾತ್ರೆ ತೊಳೆಯೋದು ತಪ್ಪುತ್ತೆ ಅಂತ. ಅದು ಯಾಕೆ ಅಂದರೆ ಹಿಂದೆಲ್ಲ ನೋಡಿ ಸಿಂಕ್ ಇರಲಿಲ್ಲ, ಕೆಳಗಡೆನೇ ಕೂತ್ಕೊಂಡು ನಾವು ಪಾತ್ರೆ ತೊಳಿತಾ ಇದ್ದಿದ್ದು. ಅಜ್ಜಿಯ ಕಾಲದಿಂದಲೂ ಕೆಳಗಡೆ ಕೂತ್ಕೊಂಡು ಒಂಥರ ಅಂದರೆ ಹಂಡನ ಊರ್ಕೊಂಡು ಕೂತ್ಕೊಂಡು ಪಾತ್ರೆನ ತಿಕ್ತಾಯಿದ್ರು. ಅದರಲ್ಲೂ ಕೂಡ ಒಲೆಯಲ್ಲಿ ಮಾಡಿದ ಪಾತ್ರೆಗಳು ಎಷ್ಟು ಮಸಿಯಾಗಿರ್ತಿತ್ತು ಅಂದರೆ ಅದನ್ನು ಅಷ್ಟು ಸ್ವಚ್ಛಗೊಳಿಸಿ ಅದರ ಮಿಣಿ ಮಿಣಿ ಅನ್ನೋ ರೀತಿಯಲ್ಲಿ ಅಷ್ಟು ಚೆನ್ನಾಗಿ ತಿಕ್ಕಿ ಇಡ್ತಾಯಿದ್ರು, ಅಷ್ಟು ಗಲೀಜಾಗ್ತಿತ್ತು. ಈಗೆಲ್ಲ ಗ್ಯಾಸ್ ಬಂದಿದೆ, ಪಾತ್ರೆಗಳು ಅಷ್ಟು ಕೂಡ ಗಲೀಜು ಆಗೋದಿಲ್ಲ. ಆದರೂ ನಮಗೆ ಕೈಯಲ್ಲೂ ಕೂಡ ಪಾತ್ರೆ ತೊಳಿಲಿಕ್ಕೆ, ಸಿಂಕ್ ಮೇಲೆ ನಿಂತ್ಕೊಂಡು ನಿಂತ್ಕೊಂಡು ಪಾತ್ರೆ ತೊಳಿಲಿಕ್ಕೆ ಸೊಂಟ ನೋವು ಬಂದ್ಬಿಡುತ್ತೆ. ಅದು ಯಾಕೆ ಗೊತ್ತಾ? ಅಂದರೆ ನಾವು ಹಿಂದೆಲ್ಲ ಕುತ್ಕೊಂಡು ಪಾತ್ರೆ ತೊಳಿತಾಯಿದ್ರು. ಆವಾಗ ನಾವು ಭಾರ ಎಲ್ಲ ಜಮೀನು ಮೇಲೆ ಫುಲ್ ಕೂರ್ತಾಯಿದ್ವಿ, ಹಾಗಾಗಿ ಸೊಂಟ ನೋವೆಲ್ಲ ಬರ್ತಿರಲಿಲ್ಲ. ಈಗ ನಿಂತ್ಕೊಂಡು ಸಿಂಕ್ ಬೇಕು ನಮಗೆ. ಅಂದರೆ ಸಿಂಕ್ ಅನ್ನೋದು ನಮಗೆ ಆಸೆನೂ ಕೂಡ ಅನುಕೂಲನೂ ಕೂಡ. ಎದ್ದು ನಿಂತ್ಕೊಂಡೇ ಪಾತ್ರೆ ತೊಳಿಬೋದು. ಮತ್ತು ಗ್ಯಾಸ್ ಹತ್ರನೇ ಸಿಂಕ್ ಇರೋದ್ರಿಂದ ನಾವು ಅಡುಗೆ ಮಾಡ್ತಾ ಮಾಡ್ತಾನೆ ಪಾತ್ರೆನೂ ಕೂಡ ತೊಳ್ಕೊಬೋದು. ಅಂದರೆ ಅನುಕೂಲ ಪ್ಲಸ್ ಆಸೆ.
ಹಾಗಾಗಿ ಈಗ ಇತ್ತೀಚೆಗೆ ನಮಗೆ ಸಿಂಕ್ನಲ್ಲೂ ಕೂಡ ಪಾತ್ರೆ ತೊಳಿಲಿಕ್ಕೆ ಕಷ್ಟ ಆಗ್ತಾಯಿದೆ. ನೀವು ನೋಡ್ಬೋದು, ತುಂಬ ಜನಕ್ಕೆ ಎದ್ದು ನಿಂತ್ಕೊಂಡು ಪಾತ್ರೆ ತೊಳೆಯೋದ್ರಿಂದ ಮಂಡಿ ನೋವು, ಸೊಂಟ ನೋವು. ನನಗೇನೆ ಪರ್ಸ್ನಲಿ ಸಿಂಕ್ನಲ್ಲಿ ನಾನು ಏನಾದರೂ ಹೆಚ್ಚು ಹೊತ್ತು ನಿಂತ್ಕೊಂಡು ಪಾತ್ರೆ ತೊಳೆದ್ರೆ, ಹೆಚ್ಚು ಪಾತ್ರೆ ತೊಳೆದಿದ್ದಿನ ನನಗೆ ಸೊಂಟ ನೋವು ಬಂದ್ಬಿಡುತ್ತೆ. ಪಾತ್ರೆ ತೊಳೆದಾದ್ಮೇಲೆ ಅದನ್ನು ನನ್ನ ಸ್ಟ್ಯಾಂಡಿಗೆ ಹಾಕ್ಲಿಕ್ಕೂ ಕೂಡ ನನಗೆ ಎನರ್ಜಿ ಇರೋದಿಲ್ಲ, ಬಂದು ಮಲಗಿಬಿಡ್ತೀನಿ. ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಏನಿದ್ರು ನಾನು ನೆಕ್ಸ್ಟ್ ಕೆಲಸ ಮಾಡುವಂಥದ್ದು. ಅದೇ ನಾನು ಮೊದಲು ಕುತ್ಕೊಂಡು ಬಚ್ಚಲ ಮನೆಯಲ್ಲಿ ಕುತ್ಕೊಂಡೇ ತಿಕ್ತಾಯಿದ್ದೆ ಪಾತ್ರೆನ. ಅವಾಗ ಎಷ್ಟು ರಾಶಿ ಪಾತ್ರೆ ಇದ್ದರೂ ಕೂಡ ತಿಕ್ಕಿದ ಮೇಲೆ ನನಗೆ ಸೊಂಟ ನೋವು ಅಂತ ಅನ್ನಿಸ್ತಲೇ ಇರಲಿಲ್ಲ. ನಾನು ಹಂಗೆ ಅಂದ್ಕೊಂಡೆ, ನಾನು ಅಲ್ಲಿದ್ದಾಗ ಎಷ್ಟು ಪಾತ್ರೆ ತಿಕ್ತಾಯಿದ್ದೆ, ನನಗೆ ಏನೂ ಅನ್ನಿಸ್ತಲೇ ಇರಲಿಲ್ಲ. ಬಲ್ಕಿ ನನಗೆ ಪಾತ್ರೆ ತಿಕ್ಕೋದು ಅಂದ್ರೂ ಒಂಥರ ಖುಷಿ ಆಗ್ತಿತ್ತು. ನನಗೆ ಪಾತ್ರೆ ತಿಕ್ಕೋದು ಅಂದರೆ ಯಾವಾಗಲೂ ನನಗೆ ಬೇಜಾರು ಅಂತ ಅನ್ನಿಸ್ತಾ ಇರಲಿಲ್ಲ. ಆರಾಮಾಗಿ ಕುತ್ಕೊಂಡು ನೀಟಾಗಿ ಸ್ವಚ್ಛ ಮಾಡಿ ಇಡ್ತಾಯಿದ್ದೆ. ಈಗ ಪಾತ್ರೆ ಸಿಂಕ್ನಲ್ಲಿ ಇದೆ ಅಂದರೆ ಒಂಥರ ಇರಿಟೇಟು, ಟೆನ್ಷನ್ ಶುರುವಾಗುತ್ತೆ. ಅಂದರೆ ಅನುಕೂಲ ಹೆಚ್ಚಾಯಿತು. ಅಂದರೆ ಸಿಂಕಲ್ಲಿ ಪಾತ್ರೆ ಮೊದಲು ನನ್ನ ಮನೆ ಸಿಂಕಲ್ಲಿ ತುಂಬ ಚಿಕ್ಕ ಸಿಂಕಿತ್ತು, ಹಾಗಾಗಿ ಅಲ್ಲಿ ಪಾತ್ರೆ ತೊಳಿಲಿಕ್ಕೆ ಆಗ್ತಿರಲಿಲ್ಲ ನನಗೆ. ಇಲ್ಲಿ ಅನುಕೂಲ ಹೆಚ್ಚಾಯಿತು, ಪಕ್ಕದಲ್ಲೇ ಇದೆ, ಅಡುಗೆ ಮಾಡ್ತಾ ಮಾಡ್ತಲೇ ನಾನು ತೊಳೆದು ತೊಳೆದು ಇಟ್ಕೊಬಿಡ್ಬೋದು. ಅನುಕೂಲ ಪ್ಲಸ್ ಆಸೆ ಜಾಸ್ತಿ ಆಯಿತು. ಅದ್ರ ಜೊತೆಗೆ ನನಗೆ ನೋಡಿ ರೋಗಗಳು ಕೂಡ ಶುರುವಾಯಿತು, ಕಾಯಿಲೆಗಳು ಕೂಡ ಶುರುವಾಯಿತು. ಹೀಗೆ ನಾನು ಅದಕ್ಕೇ ಹೇಳಿದ್ದು, ಆಸೆಗಳನ್ನ ಇಟ್ಕೊಳ್ಳೋಣ, ದುರಾಸೆ ಬೇಡ. ಹಿಂದೆಲ್ಲ ಕೈಯಲ್ಲಿ ಪಾತ್ರೆ ತಿಕ್ಕೋರು, ಕೈಯಲ್ಲಿ ಬಟ್ಟೆ ಒಗೆಯೋರು, ಮತ್ತು ಜಮೀನಲ್ಲಿ ಹೋಗಿ ಕೆಲಸ ಮಾಡೋರು, ಮತ್ತು ಬಿಸಿಲು, ಮತ್ತು ಬೆಳಗ್ಗಿನ ಚಳಿ, ಮತ್ತು ಇದು ನೋಡಿ ಅದು ಕುಯ್ಯೋದೆಲ್ಲ ಇದ್ದರೆ ಬೆಳಗಿನ ಬೆಳಗಿನೇ ಹೋಗ್ಬಿಟ್ಟು ಎಲ್ಲ ಕೆಲಸನೂ ಮಾಡ್ತಾಯಿದ್ರು. ಮತ್ತು ರಾತ್ರಿ ಇಡೀ ಅದು ರಾಗಿ ಎಲ್ಲನೂ ಕೂಡ ಬೀಸ್ತಾಯಿದ್ರು. ಎಷ್ಟು ಗಟ್ಟಿಯಾಗಿದ್ರಲ್ವರ ಅಂದರೆ ಆವಾಗ ಅವ್ರದ್ದು ಆಸೆಗಳಿರಲಿಲ್ಲ, ಮಾನವೀಯತೆ ಅನ್ನೋದಿತ್ತು, ಅಯ್ಯೋ ಅನ್ನೋದಿತ್ತು ಪ್ರತಿಯೊಬ್ಬರು ಮನಸ್ಸಿನಲ್ಲಿ. ಈಗ ಯಾರಿಗೂ ಇಲ್ಲ ಬಿಡಿ. ಅಂದರೆ ಹತ್ತಕ್ಕೊಬ್ರಿಗೆ ಅಂತಲೇ ಹೇಳ್ಬೋದು. ಆದರೆ ಅವ್ರನ್ನ ಕಿತ್ಕೊಂಡು ತಿನ್ನೋ ಜನಗಳೇ ಸುತ್ತಮುತ್ತ ತುಂಬ ಜನ ಆಗಿರ್ತಾರೆ. ನಾನು ಹೇಳೋದು ಇಷ್ಟೇ, ಇಲ್ಲಿ ನೋಡಿ, ನಮಗೆ ಯಾರು ಅನ್ಯಾಯ ಮಾಡ್ತಾರೆ, ನಮ್ಮನ್ನು ವಿರೋಧ ಮಾಡ್ತಾರೆ, ದ್ವೇಷ ಮಾಡ್ತಾರೆ ಅಂತ ಅಂದ ಮಟ್ಟಕ್ಕೆ ನಾವು ಅವ್ರಿಗೆ ದ್ವೇಷನೇ ಮಾಡಬೇಕು ಅನ್ನೋದೇನಿಲ್ಲ. ಅವ್ರು ನಮ್ಮನ್ನು ದ್ವೇಷ ಮಾಡ್ತಾರಾ, ಅವ್ರು ನಮ್ಮನ್ನು ಇಷ್ಟಪಡಲ್ವಾ, ಅವ್ರು ನಮಗೆ ಕೆಟ್ಟದ್ದು ಬಯಸ್ತಾರಾ, ಪರವಾಗಿಲ್ಲ, ಅವ್ರು ಕೆಟ್ಟದ್ದು ಬಯಸ್ತಾರೆ ಅಂತ ನಾವು ಬಯಸಲೇಬೇಕು ಅನ್ನೋದೇನಿಲ್ಲ. ಅವ್ರನ್ನ ನಾವು ಆದಷ್ಟು ದೂರ ಇಡಲಿಕ್ಕೆ ಪ್ರಯತ್ನ ಪಡೋಣ, ಅವ್ರ ನೆನಪುಗಳನ್ನ ದೂರ ಇಡೋಣ, ಅವರಿಂದಲೂ ಸ್ವಲ್ಪ ದೂರನೇ ಇರೋಣ, ಸಾಕು ಅಲ್ವರ. ಹಂಗೆ ಅದು ನಾವು ದ್ವೇಷಕ್ಕೆ ದ್ವೇಷನೇ ಅಂತ ಅಂದ್ಕೊಂಡೋದ್ರೆ ನಮ್ಮ ಆರೋಗ್ಯ ಹಾಳಾಗುತ್ತೆ, ನಮ್ಮ BP ಈಗಿನ ಕಾಯಿಲೆಗಳು ಹೆಚ್ಚಾಗ್ತಾಯಿದೆ, ನಮ್ಮ ಎನರ್ಜಿ ಕಮ್ಮಿ ಆಗ್ತದೆ. ಹಿಂದೆಲ್ಲ 100 ವರ್ಷಕ್ಕೆ ಸತ್ತರೂ ಕೂಡ ಅಯ್ಯೋ 100 ವರ್ಷನೇ ಆಗಿದ್ದು, 98 ಅಯ್ಯೋ 90 ವರ್ಷಕ್ಕೆ ಸತ್ತರು ಹಾಗನ್ನೋರು. ಈಗ ಹಂಗಲ್ಲ, ಅಯ್ಯೋ, ಈಗ ಎಷ್ಟು 60 ವರ್ಷಕ್ಕೆ ಸತ್ತರೂ ಕೂಡ 60 ವರ್ಷ ಬದುಕಿದ್ರಾ ಪರವಾಗಿಲ್ಲ ಅಂತ ಹೇಳ್ತಾರೆ. ಅಂಥ ಕಾಲ ಬಂದಿದೆ. ಯಾಕೆ ಹೇಳಿ? ಇದಕ್ಕೆಲ್ಲ ಮೂಲ ಕಾರಣನೇ ನಮ್ಮ ಆಸೆಗಳು, ನಮ್ಮ ದ್ವೇಷ, ನಮ್ಮ ಅಸೂಯೆ. ನಾವು ಆದಷ್ಟು ನಾನು ಹೇಳೋದಿಷ್ಟೇ, 2024ನಲ್ಲಿ ನನಗಿಲ್ಲ ಅಂತ ಹೇಳಬೇಡಿ, ನನಗಿಲ್ಲ ಅಂತ ನಾನು ಕೂಡ ಹೇಳ್ಕೊಳ್ಳೋದಿಲ್ಲ. ನಮಗೂ ಕೂಡ ಇದೆ ದ್ವೇಷ, ಅಸೂಯೆ, ಆಸೆ ಎಲ್ಲ ಇದೆ. ನಾನು ಹೇಳೋದಷ್ಟೇ, ಆದಷ್ಟು ಮಾನವೀಯತೆ ಇಟ್ಕೊಂಡು ನಾವು ಬದುಕೋಣ. ದುರಾಸೆ ಬೇಡ, ಆಸೆ ಇಟ್ಕೊಳ್ಳೋಣ. ಏಕೆಂದರೆ ಆಸೆ ಇಟ್ಕೊಳ್ಳಿಲ್ಲ ಅಂದರೆ ನಾವು ಮುಂದೆ ಬರಲಿಕ್ಕಾಗಲ್ಲ. ಮುಂದೆ ಈಗ ನೋಡಿ, ನಮಗೆ ಕಾಯಿಲೆ ಬಂತು, ಆಸ್ಪತ್ರೆಗೆ ಹೋಗೋಕ್ಕೆ ದುಡ್ಡು ಬೇಕು, ನಮ್ಮ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಫೀಸ್ ಕಟ್ಟೋಕ್ಕೆ ದುಡ್ಡು ಬೇಕು, ನಾವು ಆಹಾರನ ಆರೋಗ್ಯವಾಗಿರುವಂಥ ಪದಾರ್ಥಗಳನ್ನ ಮಾಡ್ಕೊಂಡು ತಿನ್ನಲಿಕ್ಕೆ ದುಡ್ಡು ಬೇಕು. ಪ್ರತಿಯೊಂದಕ್ಕೂ ಕೂಡ ದುಡ್ಡೇ ಮೂಲ ಆಗಿರುತ್ತೆ. ಹಂಗನ್ಬಿಟ್ಟು ಈಗ ದುಡ್ಡು ದುಡಿಲಿಕ್ಕೆ ಕಷ್ಟಪಡಬೇಕು, ಕಷ್ಟಪಡಬೇಕು ಅಂದರೆ ಶಕ್ತಿ ಬೇಕು. ಪ್ರತಿಯೊಂದಕ್ಕೂ ಒಂದಲ್ಲ ಒಂದು ಮೂಲಗಳು ಆಗೇ ಇರುತ್ತೆ. ಎಲ್ಲನೂ ಮೂಲಗಳನ್ನ ಇಟ್ಕೊಳ್ಳೋಣ, ಆದರೆ ಅದು ಅತಿ ಆಗೋದು ಬೇಡ. ಇಷ್ಟೇ ಫ್ರೆಂಡ್ಸ್ ವಿಡಿಯೋ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು.